Hi friends, welcomes to Ganga Gagan channel. ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಫ್ರೈಡೇ, ಇವತ್ತಿನ ಡೇ ಎಲ್ಲ ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಇವತ್ತು ನಾವು ಸ್ವಲ್ಪ ಊರಿಗೆ ಹೋಗಬೇಕು, ಸಿಂಧನೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಇವತ್ತಿನ ಡೇ ಹೇಗೆಲ್ಲ ಹೋಗುತ್ತೆ ಅಂತ.
ಹಾಯ್ ಫ್ರೆಂಡ್ಸ್, ನೋಡಿ ನಾವು ಸಿಂಧನೂರಿಗೆ ಹೊರಟ್ವಿ. ನಾನು, ನಮ್ಮ ಮಮ್ಮಿ ಮತ್ತು ನನ್ನ ಮಕ್ಕಳು, ನಮ್ಮ ಯಜಮಾನ್ರು ಮತ್ತು ಅಣ್ಣ ಸೇರಿಬಿಟ್ಟು ಹೊರಟ್ವಿ. ಅಲ್ಲಿ ಸ್ವಲ್ಪ ಅಮ್ಮಂದು ಬ್ಯಾಂಕಿನ ಕೆಲಸ ಇತ್ತು, ಹಾಗಾಗಿ ಹೋಗ್ತಾ ದಾರಿಯಲ್ಲಿ ನಾಷ್ಟ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ ಹಡಗು ತೊಗೊಂಡು ಹೋಗ್ತಿದ್ದಾರೆ. ಹೋಗ್ತಾ ಹೋಗ್ತಾ ದಾರಿಯಲ್ಲಿ ನಮ್ಮ ಮಮ್ಮಿದು ಲಿಂಗಸೂರಲ್ಲಿ ಬ್ಯಾಂಕಿನ ಕೆಲಸ ಇತ್ತು. ಅಲ್ಲೂ ಲಿಂಗಸೂರಲ್ಲಿ ಕೆಲಸ ಮುಗಿಸ್ಕೊಂಡು ನಂತರ ಸಿಂಧನೂರು ಕಡೆ ಹೊರಟ್ವಿ. ಮಸ್ಕಿ ಇದು ನೋಡಿ, ಮಸ್ಕಿ ಮಸ್ಕಿಯಲ್ಲಿ ಗುಡ್ಡ ಅದು ಚೆನ್ನಾಗಿ ಇದ್ದಾವೆ. ಬರೀ ಗುಡ್ಡಕ್ಕೆ ಫೇಮಸ್ ಈ ಕಡೆ. ಮತ್ತು ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಗದ್ದೆಗಳು ಅವು ಎಲ್ಲ ಇತ್ತು, ಒಂಥರ ಹಸಿರು ಗದ್ದೆಗಳು ಚೆನ್ನಾಗಿ ಕಾಣಿಸ್ತು. ಆಮೇಲೆ ಅಂತೂ ಇಂತೂ ಸಿಂಧಾರ್ ಸಿಂಧನೂರಿಗೆ ಮುಟ್ಟಿದ್ವಿ. ಸಿಂಧನೂರಿಗೆ ಮುಟ್ಟಿ ಅಮ್ಮ ಅಮ್ಮಂದು ಬ್ಯಾಂಕ್ ಕೆಲಸ ಇತ್ತು, ಹಾಗಾಗಿ ಫಸ್ಟ್ ಅಲ್ಲಿಗೆ ಹೋಗಿ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡ್ರು. ಆಮೇಲೆ ನಂತರ ಮನೆಗೆ ಬಂದ್ವಿ. ಮನೆಗೆ ರೆಂಟ್ ಕೊಟ್ಟಿದ್ವಿ ನಾವು. ರೆಂಟ್ ನೋಡಬೇಕು ಮನೆಯಲ್ಲಿ ಮನೆಯವರು ಅಂತೇಳ್ಬಿಟ್ಟು ಒಳಗಡೆ ಹೋಗಿ ಎಲ್ಲ ನೋಡಿದ್ವಿ. ನೋಡಿ ಮತ್ತೆ ಇಲ್ಲಿ ಸಿಂಕ್ ಮಾಡಿಸಿದ್ರು. ಅದು ಸಿಂಕ್ ಈ ಥರ ಬರಬೇಕು ಅಟ್ಯಾಚ್ ಆಗಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ವಿ. ಅದು ನಂತರ ಇಲ್ಲಿ ಅದೆಲ್ಲ ಮುಗಿಸ್ಕೊಂಡು ಇಲ್ಲೇ ಅತ್ತೆ ಮನೆ ಇತ್ತು, ಅಲ್ಲೇ ಹೋದ್ವಿ. ಬಂದು ಬಂದ್ರ ಬನ್ನಿ ಫ್ರೆಶಪ್ ಆಗಿ ಅಂತ ಹೇಳ್ಬಿಟ್ಟು ಅಂದರು. ಅಂದು ಅಲ್ಲೇ ಊಟ ಮಾಡಿಕೊಂಡು ನಂತರ ಲಾಡ್ಜ್.
ಹಾಯ್ ಫ್ರೆಂಡ್ಸ್, ಈಗ ನಮ್ಮ ಅತ್ತೆ ಮನೆಯಿಂದ ಬಂದ್ವಿ. ನಾವು ಸಿನ್ನೂರಿಗೆ ಬಂದು ರೀಚ್ ಆದಾಗ ಟೈಮ್ ಒನ್ ಓ ಕ್ಲಾಕ್ ಅದಾಗಿತ್ತು. ಅಲ್ಲೇ ನಮ್ಮ ಮನೆಗೆ ಅದು ಹೋಗಿ ಬಂದ್ವಿ. ಅದು ರೆಂಟ್ ಕೊಟ್ಟಿದ್ವಿ ಎಲ್ಲ, ಬಾಡಿಗೆ ಅದೆಲ್ಲ. ಮನೆಯೆಲ್ಲ ನೋಡ್ಕೊಂಡು ಬಂದ್ವಿ, ಹೇಗಿಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ಕೊಂಡು ಬಂದು ಮತ್ತೆ ಅಲ್ಲೇ ನಮ್ಮ ಅತ್ತೆ ಮನೆ ಇತ್ತು, ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ಲಾಡ್ಜ್ಗೆ ಬಂದಿದ್ದೀವಿ, ಲಾಡ್ಜ್ ಹಿಡ್ದಿದ್ದೀವಿ. ಇಲ್ಲಿ ನೋಡಿ ಇವರು ಮಕ್ಕೊಂಡಿದ್ದಾರೆ. ಯಾರೆಲ್ಲ ನಾನು ಇವತ್ತಿನ ಡೇ ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ. ಟೈಮ್ ಈಗ ತ್ರೀ ತರ್ಟಿ ಫೋರು ಆಫ್ಟರ್ನೂನ್. ಊಟ ಮಾಡ್ಕೊಂಡೆಲ್ಲ ಬಂದು ಈಗ ರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಲಾಡ್ಜ್ ಎಲ್ಲ ಹಿಡಿದು ಇವತ್ತಿನ ಬ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನೋಡಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Bye friends.